ಏನ ನನ್ನ ಕಟ್ಟೆಗೆ ದುಗಿಸ್ತೀಯ? ಮುಟ್ಟ್ಯಾರ ನೋಡಿ ನೀ ನನ್ನ ಯಾರಂತ ನಿನಗೆ ಆಮೇಲೆ ತೋರಿಸ್ತೀನಿ ಈಗ.
ಮತ್ತು ನನ್ನ ಜಾಡಿಸೋದ್ಯಾಕ? ನೀ ಯಾರು ಯಾರಂತ ನೀವು ಏನು ಮದುವೆ ಮಾಡ್ಕೊಂಡ್ ಬಂದೇನಂದ್ರೆ ಇಲ್ಲಿ ಗುಲಾಮ್ಗಿರಿ ಮಾಡಕ್ಕೆ ಬಂದಿರ್ತೇವೆ ನಾವು? ಎಷ್ಟು ಮಾತಾಡ್ತಿ ನೀನು? ನಾ ತಂದಿದ್ದ ನಾಯಿ ನೀನು. ನಾವು ಹೆಂಗೆ ಹೇಳ್ತೇವೆ ಹಂಗೆ ಕೇಳ್ಕೊಂಡು ಬಿದ್ದಿರ್ಬೇಕಿಲ್ಲ ಅಷ್ಟ. ಆಗಂಗಿಲ್ಲ ನೋಡು ನನಗೆ. ಏನು ಮಾಡೋರು? ಕರ್ಸ್ ನಿಮ್ಮ ಮನ್ಯಾಗಿನವ್ರನ್ನ ಕರ್ಸ. ಹಿಂಗಾದ್ರೆ ಹೊಂದುದಿಲ್ಲ ನಮಗಿದೆ. ದಿನಾ ಒಂದ್ಕು ಇದಾರ ರಾಡಿ ನೋಡಾಕ ರೆಡಿ ಇಲ್ಲ ನಾವು. ಕರ್ಸ್. ಫೋನ್ ಐತಿಲ್ಲ ನಿಮ್ಮ ಕಡೆ? ನೀವು ಹಚ್ಚಿ ಕರ್ಸ್ರಿ. ನನಗೆ ಎದಕ್ಕೆ ಹೇಳಾಕತ್ತೀರಿ? ನಿನಗೆ ಮಾತಾಡಿ ಏನೂ ಪ್ರಯೋಜನ ಇಲ್ಲ. ಬರ್ಲಿ ಅವ, ಮನೆಗೆ ಬರ್ಲಿ ಅವ. ಅವನಿಗೆ ತೊಗೊಂಡ್ರೆ ನೆಟ್ಟಗಕ್ಕಿ ನೀನು. ಏನರ ಮಾಡ್ಕೊಂಡು ಹಾಳಾಗಿ ಹೋಗ್ರಿ, ನನ್ನ ಸುದ್ದಿಗೆ ಮಾತ್ರ ಬರಬೇಡ್ರಿ ಅಷ್ಟ.
ಇನ್ನೂ ಇದ್ದಿದ್ರೆ ಭಾಳ ಮಾಡ್ತಿದ್ಲು ಬಿಡಿ ಈಕಿ. ಏನಿಲ್ದಂಗ ಇಷ್ಟು ಅಡ್ಡು ಉರ್ಯಾಕತ್ತಾಳ, ಇನ್ನೂ ಏನೇನು ಮಾಡ್ತಿದ್ಲ ಏನು ಈಕಿ ಇದ್ದಿದ್ ಗಿದ್ದಿದ್ರ.
ನೋಡೊಂದಿಟ್ಟು ಎಷ್ಟು ಅಡ್ಡಡ್ಡ ಮಾತಾಡ್ತಾನ ನೋಡಕ್ಕಿ. ಅವ್ಗೆ ಬಡ್ಕೊಂಡೆ ಅವಂಗ ಬ್ಯಾಡ ಬ್ಯಾಡ, ನಾವು ತೋರ್ಸಿದ ಮಾಡ್ಕೊ ಅಂದ್ರ ಬೇಕು ಬೇಕು ಬೇಕಂತ ಕಟ್ಕೊಂಡು ಬಂದ ನೋಡು ನಮ್ಮ ಜೀವ ಹರ್ಯಾಕ.
ಕರ್ಸ ಅವ್ರ ಮನ್ಯಾನವ್ರ ಫೋನ್ ಹಚ್ಚಿ ಕರ್ಸ, ಹಿಂಗಾದ್ರೆ ಹೊಂದೋದಿಲ್ಲ ನೋಡ್ರಿ ನಮ್ಗೆ, ಕರ್ಕೊಂಡು ಹೋಗ್ಬಿಡ್ರಿ ಅಂತ ಹೇಳ.
ಹೇಳಾಕ ಯೊಬ್ಬ ಅದಾನಲ್ಲ, ಮತ್ತು ನಮ್ಮ ಕುಟ ಹುಯ್ಯಿ ಅಂತ ಜಗಳ ಮಾಡ್ಕೊಂತ ನಿಲ್ತಾನ. ಮತ್ತು ಮಾಡ್ಕೊಂಡ ಬಿಟ್ಟಾನ. ಪ್ರೀತಿ ಹೆಂಡತಿ ಆಕಿ, ಮತ್ತೆ ಆಕಿಗೆ ಏನ್ರ ಅಂದ್ರೆ ಮುಗೀತು, ಮತ್ತೆ ಜಗಳಕ್ಕ ಬರ್ತಾನ ನಮ್ಮ ಜೊತಿನ. ಹೆಣ್ಣೆ ಪಾತೆ ಹೆಣ್ಣೆ ಪಾತೆ ಅದಾನಲ್ಲ ಅವ. ಏನಂತ ಹುಟ್ಟುತ್ತಾ ಇರೋದು ನನ್ನ ಹೊಟ್ಯಾಗ. ಹಂಗ ಹೆಂಡತಿ ಶರಗ್ ಹಿಡ್ಕೊಂಡು ಅಡ್ಡಾಡ್ತೈತೆ ಒಂದು ನಮ್ಮನಿ.
ಕರ್ಕೊಂಡು ಹೋಗನ್ನ, ಎಲ್ಲಿ ಇಡ್ತಾನ ಇಡನ್ನ. ಇಲ್ಲಿ ಆಕಿಗೆ ಜಾಗ ಇಲ್ಲ ನೋಡ, ನನಗಿದ್ರ ಮಾತಾಡ್ತಾಳ ಅಂದ್ರ ಬೇಡ ಬೇಡ ನೋಡ್ ನಮಗ. ಯಾರನ್ನ ಕರ್ಸ್ತಿ ಕರ್ಸಿ ಹೇಳ ಕಳಸತ್ತಾಗ.
ಯಪ್ಪ ತನಗೆ ಕುಂದ್ರ, ನೀವೊಬ್ಬ ದೊಡ್ಡ ಇಲ್ಲದ ಮಾತಾಡಕ್ ಹೋಗ್ಬೇಡ. ಮತ್ತು ಅವ್ನ ಕುಟ ಹುಯ್ಯಿ ಅಂತ ಜಗಳ ಮಾಡ್ಬೇಕು ನಾವು ಈಗ ಅಕ್ಕಿ ಸಂಬಂಧ. ಬಾಯಿ ಮುಚ್ಕೊಂಡು ಕುಂದ್ರ, ನೋಡು ಎಲ್ಲಿ ಮಟ್ಟ ಹೋಗತ್ ಹೋಗ್ಲಿ ಇದು.
ನಿನ್ ತೆಲಿಗಿಲಿ ಕೆಟ್ಟೈತ್ನ? ಸುಮ್ಮನಿದ್ದವಂಗ ಏನೇನ್ರ ಹೇಳ್ತಿ, ಮತ್ತೆ ಹಿಂಗೆ ಮಾಡ ಅಂತ ಹೇಳ್ದಾಗ ನನಗ ಬಾಯಿ ಮುಚ್ಕೊಂಡು ಕುಂದ್ರಂತಿ. ನಿನ್ನ ಹಕ್ಕಿಕತ್ತರ ಏನ್ ನಿಂದರ ಹೇಳ್ಬಿಡು ಮೊದಲತ್ತಾಗ.
ಅವ್ನು ಬರ್ಲವ, ನಾ ಎಲ್ಲ ಹೇಳ್ತೀನಿ, ತನ್ನ ಕುಂದ್ರ ನೀ.
ಏನ್ರ ಮಾಡ್ಕೊಂಡು ಹಾಳಾಗಿ ಹೋಗತ್ತಾಗ.
ಮೀನಾಕ್ಷಿ ಅವ್ರ ಮನೆಗೆ ಹೋಗಿ ಬರ್ತಾನ ತಡಿ. ಮೀನಾಕ್ಷಿ, ಮೀನಾಕ್ಷಿ, ಒಳಗ್ ಬಾರ, ಅಡಿಗೆ ಮನ್ಯಾಗ ಅದೇನ್ ಬಾ, ಒಳಗ್ ಬಾ. ಅಯ್ಯಕ್ಕ ಈಗ ಬಂದೇನಾ? ಇಲ್ಲ ನಂಗೆ ಕೇಳಿಸಿಲ್ಲ, ನೀವು ಹೊರಕತ್ತಿ, ನಾ ಅಡಿಗೆ ಮನ್ಯಾಗ ಅದೇನೆ, ಹಿಂಗ ಕೇಳಿಸಿಲ್ಲ ನನಗೆ. ಬಾ ಕುಂದ್ರ ಬಾ. ವಾ ಏನು ಕುಂದರ್ತಿ ಬಿಡ, ಮುಂಜಾನೆ ತಲಿ ಅನ್ನೋದು ಮೊಸರು ಗಡಿಗೆ ಆಗೈತೆ ನಮ್ದು ಅತ್ತಾಗ. ಯಾಕ ಏನಾತೇವ? ಏನು ಆಕಿದ ಮನ್ಯಾಗ ಅದಾಳಲ್ಲ ಆಕಿ ಸುಭದ್ರೆ, ಆಕಿದ ಜಗಳ ದಿನಾ ಒಂದ್ಕು ಇದ ತ್ರಾಡಿ ಬರೇ ನಮ್ದು. ಯಾಕ ಮತ್ತೇನಾಕಿದೆ? ಏನದ ಈ ನೋಡಿಯಲ್ಲ, ಮೊನ್ನೆ ಬಂದಿದ್ದೆಲ್ಲ ನೋಡಿದಿಲ್ಲ ಎಷ್ಟು ಮಾತಾಡ್ತಾಳ ಆಕಿ ಅಂತ ಹೇಳಿ. ಕುಂತ್ರ ಕುಂದ್ರ ಬಾ, ಚಾ ಕಿಡ್ತಾನೆ ಕುಂದ್ರ. ಮೊದಲು ಚಾ ಕಿಟ್ಟು ಬಂದೆ ತಡಿ. ಅಪ್ಪ, ಏನು ಬೇಡ ಈಗ, ಮೊದಲು ನೀ ಕುತ್ಕೋ, ಒಂದು 5 ನಿಮಿಷ ಕುಂದ್ರ, ಆಮೇಲೆ ಬೇಕಂದ್ರೆ ಮಾಡಂತೆ ಅಂತ. ಅಲ್ಲ ದಿನಾ ಎದಕ್ಕೆ ಹೊಡೆದಾಡ್ತೀರಿ ಹಂಗ? ಏನಾರ ಒಂದು ವಿಚಾರ ಮಾಡ್ಕೋರಿ. ದಿನಾ ಒಂದ್ಕು ಅದ ಬಡ್ದಾಡ್ಕೊಂಡ್ ಕುಂತ್ರಿ ಅಂದ್ರ ನಾಳೆ ಹೆಂಗಿದೆ? ಅಂತೂ ಆಕಿ ಸಂಬಂಧ ಸಾಕಾಗಿ ಹೋಗೈತೆ ನೋಡು. ಎಷ್ಟು ಬಡ್ಕೊಂಡೆ ನನ್ನ ಮಗಗ, ಬೇಡ ಯಾಕಂದ್ರೆ ಆಕಿ ನಮ್ಮ ಜಾತಿಯಕ್ಕೆಲ್ಲ ಏನಲ್ಲ, ಬೇಡ ಬೇಡ, ನಮ್ಮ ಬಳಗದ ಒಂದು ಐತಿ ಮಾಡ್ಕೋಪ ಅಂತ ಎಷ್ಟು ಬಡ್ಕೊಂಡೆ, ಕುನ್ಕೊಂತ ಹೋಗಿ ಕರ್ಕೊಂಬಂದ ನೋಡಕಿನಿ. ಏನು ಮಾಡ್ಲ ನಾನೀಗ?
ಆಗಿದ್ದ ಆಗಿ ಹೋತೀಗ. ಈಗ ಚಲೋ ಇರಲ್ಲ, ಏನಾಗಿತ್ತು ಅಂತ ತೊಂದ್ರೆ ಏನಾಗತೈತಿ ನಿಮಗೀಗ? ನಾವ್ ಹೆಂಗ್ ಹೇಳ್ತೇವ ಹಂಗೆ ಕೇಳ್ಕೊಂತ ಬಿದ್ದಿರ್ಬೇಕು. ಈಕಿ ಇಕ್ಕಿದ ನನಗೆ ಕೇಳಕ್ ಆಗುದಿಲ್ಲ. ನಾ ಏನ್ ಹೇಳ್ತೇನೆ ಅಂದ್ರೆ ಮಾಡ್ಕೊಂತ ಇಲ್ಲೇ ಇರುದಾದ ಇರ್ಬೇಕು, ಇಲ್ಲ ಹೋಗ್ತಾ ಇರ್ಬೇಕು. ಅದು ನಿನ್ ಮಗಗ್ ಹೇಳ, ಆಕಿಗೆ ಅದಕ್ಕೆ ಗಂಟು ಬೀಳ್ತೀರಿ ನೀವು? ಹೋಗಿ ಹೋಗಿ ಬೇಡಾತ ನಿಮಗ. ಅವ್ನ್ ಕುಂದ್ರಿಸಿ ಮಾತಾಡಿ ಕಳಸ್ರಿ. ಅದ ಬಿಟ್ಟು ಸುಳ್ಳ ದಿನ ಒಂದ್ಕು ಜಗಾಡ್ಕೊಂಡ್ ಕುಂತ್ರೆ ಏನ್ ಬರ್ತೈತಿ? ಅಷ್ಟ ಮಾಡ್ತಾನೆ ಈಗ ನೋಡ್ತಾನೆ ಅವೇನಂತ ಅವ್ನ ಮುಂದೆ ಮಾತಾಡ್ತಾನೆ. ಸಂಜೆ ಮುಂದೆ ಬರ್ಲಿ ಅವ ಕೆಲಸದಿಂದ, ಕೇಳೇ ಬಿಡ್ತಾನೆ ಇವತ್ತು ಅವಂಗ. ಬಿಕಾರಿ ಮನೆಯಿಂದ ಬಂದಿದ್ದದ ಒಂದು ಗುಂಜ್ ಬಂಗಾರ ತಂದಿಲ್ಲ, ಏನೂ ಇಲ್ಲ. ಮತ್ತು ಎಷ್ಟು ಅಡ್ಡು ಉರಿತೈತಿ ನೋಡ್ಬೇಕು ನೀ ಹಂಗ. ಇನ್ನೂ ಇದ್ದಿದ್ರ ಭಾಳ ಮಾಡ್ತಿದ್ಲಕ್ಕಿ. ಹೋಗ್ಲಿ ಬಿಡ, ಹಂಗೆಲ್ಲ ಅನ್ನಕ್ ಹೋಗ್ಬಾರ್ದು. ಇದ್ರ ಕೊಡ್ತಾರೆ, ಇಲ್ಲ ಅಂದ್ರೆ ಏನ್ ಮಾಡ್ಬೇಕು ಅವ್ರು? ಯವ್ವ ಸುಮ್ ಕುಂದ್ರ, ನೀನು ಹಂಗ ಹೇಳ್ತೀಯಲ್ಲ. ಆತ್ ಬಿಡ್ರವ, ಏನ್ರ ಮಾಡ್ಕೋರಿ, ನಿಮ್ಮ ಮನಿ ವ್ಯವಹಾರ ನಿಮಗ ಗೊತ್ತ. ಹೋಗ್ಲಿ, ಚಾ ತರ್ತೇನೆ ಕುತ್ಕೋ. ಬ್ಯಾಡ ತಗೋ, ಹೊತ್ತಾಕತಿ. ನೋಡ್ತೇನೆ ನಾನು ಮನ್ಯಾಗ ಏನ ಮಾಡ್ಯಾಳೋ ಬಿಟ್ಟಾಳೋ ನೋಡ್ತೇನೆ ಹೋಗಿ. ಹೊಕ್ಕನ್ ತಗೋನ. ಈ ಕುಂದ್ರ ಈಗರ ಬಂದಿ ಹಂಗ ನಿನಗೆಲ್ಲೂ ಸಮಾಧಾನ ಇಲ್ಲ ನೋಡು. ಅಲ್ಲೂ ಕುಂದ್ರಲ್ಲ, ಇಲ್ಲೂ ಕುಂದ್ರಲ್ಲ, ಹಂಗ ಬರ್ತಿದಿ ಹೊಕ್ಕಿದಿ, ಬರ್ತಿದಿ ಹೊಕ್ಕಿದಿ. ಇವ ನನ್ನ ತಲೆ ಯಾಕ ಸುದ್ದಿಲ್ ತಗೋ, ನಾನು ನಾಳೆ ಬರ್ತೇನೆ ತಗೋ. ಈಗ ಹೊಕ್ಕನ್ ತಗೋರ್ಲೆ, ಹೊಕ್ಕನ್, ಟೈಮ್ ಆತು ಹೊಕ್ಕನ್. ಹಾ, ಈಕಿ ಕೈಯಾಗ ಆಕಿ ಗೋವಿಂದನ ಬಿಡ. ಸುಮ್ಮನೆ ಕುಂದ್ರದ ಐದು ಬಾಯಿ ಮುಚ್ಕೊಂಡು ವಟ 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 ದಿನ ಕಿರಿಕಿರಿ ಯಾರು ತಡ್ಕೊಂತಾರೆ ಇವ್ರದ್ದು? ಅಯ್ಯೋ ದೇವ್ರೇ, ಒಲಿ ಮೇಲೆ ಹಾಲಿಟ್ಟಿದ್ದೆ. ಅಯ್ಯೋ, ಹೊಕ್ಕಿದ್ವ ಏನ್ ಮಾಡಿದ್ವ?